ಹಾಯ್ ಎಲ್ಲರಿಗೂ ನಮಸ್ತೆ, welcome to my channel. ಇವತ್ತಿನ ವ್ಲಾಗ್ನ ಶುರು ಮಾಡೋಣ ಬನ್ನಿ. ಇವತ್ತು ನನ್ಗೆ ಹಲ್ಲು ನೋವು ಶುರು ಆಗಿಬಿಟ್ಟಿತ್ತು ಒಂದು ಸ್ವಲ್ಪ ಮಟ್ಟಿಗೆ. ಬಟ್ ಅದನ್ನು ಇವಾಗಲೇ ಸ್ವಲ್ಪ ಇದ್ದಾಗಲೇ ರೂಟ್ ಕೆನಲ್ ಮಾಡಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ವಿ. ಅದು ಸ್ವಲ್ಪ ನೋವು ಇದೆ ಮತ್ತು ರೂಟ್ ಕೆನಲ್ ಮಾಡಬೇಕು ಅಂತ ಡಾಕ್ಟ್ರ್ ಸಹ ಹೇಳಿದರು. ಅದಾದಮೇಲೆ ನಾನು x ray O P G ಅಂತ ಮಾಡ್ತಾರೆ. ಅಂದರೆ ಟೋಟಲಿ ಹಲ್ಲು ಎಷ್ಟಿದ್ದಾವೆ, ಸೊ ಎಲ್ಲೆಲ್ಲಿ ಹಲ್ಲು ಹುಳುಕ್ ತಿಂದವೆ ಅಂತ ಟೋಟಲಾಗಿ ಗೊತ್ತಾಗ್ತದೆ. ಮತ್ತು ಕ್ಯಾಪ್ ಹಾಕೋ ಮುಂದೆ ಅದು ಅಳತೆ ಎಷ್ಟು ಮಾಪ್ ಮಾಡಲಿಕ್ಕೆ ಸೊ ಹೆಲ್ಪ್ ಆಗ್ತದೆ ಆ ಎಕ್ಸ್ರೇಯಿಂದ, ಒ ಪಿ ಜಿ ಅಂತಾರೆ, ಅದನ್ನು ಮಾಡ್ತಾರೆ ಅವರು. ಹಾಗಾಗಿ ಈ ಕಡೆ ಬೇರೆ ಕಡೆ ಒಂದು ಶಾಪ್ಗೆ ಬಂದಿದ್ವಿ, ಅದು O P G x ray ಮಾಡ್ಲಿಕ್ಕೆ. ದವಾಖಾನೆಗೆ ಅದು ಇದ್ದಿದ್ದಿಲ್ಲ, ಕೆಲವೊಂದು ದವಾಖಾನೆಗೆ ಇರ್ತಾವೆ, ಕೆಲವೊಂದು ದವಾಖಾನೆಗೆ ಇದ್ದು ಇರಂಗಿಲ್ಲ. ಬೇರೆ ಕಡೆ ಅದು ಏನದು ಒಂದು ಬ್ರ್ಯಾಂಚ್ ಎಕ್ಸ್ರೇದ ಒಂದು ಶಾಪನ್ನು ಇದು ಇಟ್ಕೊಂಡಿರ್ತಾರೆ. ಹಾಗಾಗಿ ಓಕೆ ಬನ್ನಿ, ಈಗ ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ತೋರಿಸ್ಕೊಂಡು ತಕ್ಕ ಮಟ್ಟಿಗೆ ತೋರಿಸ್ಕೊಂಡು ಬಂದ್ವಿ. ಒಂದು ಟೂ ಡೇಸ್ ಬಿಟ್ಟು ಬರ್ರಿ ಅಂತ ಹೇಳಿದ್ದಾರೆ. ಸರಿ, ಟೂ ಡೇಸ್ ಬಿಟ್ಟು ಇನ್ನೊಂದು ನಾಲ್ಕೈದು ದಿನ ಬಿಟ್ಟು ಹೋಗ್ಬೇಕಷ್ಟೇ. ನೋಡ್ತಾರೆ, ಸೊ ಅಳತೆ ನೋಡ್ತಾರೆ. ಮೂರು ದಿನ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಮೂರು ದಿನ ಟ್ಯಾಬ್ಲೆಟ್ ಆದಮೇಲೆ ಅದು ಅಳತೆ ತೊಗೊತಾರೆ. ಸೊ ಅಳತೆ ತೊಗೊಂಡು ಆದಮೇಲೆ ಮತ್ತೆ ಸ್ವಲ್ಪ ದಿನ ಬಿಟ್ಟು, ಅಂದರೆ ರೂಟ್ ಕೆನಲ್ ಮಾಡಿ ಅದ್ರೊಳಗೆ ಸ್ವಲ್ಪ ಹತ್ತಿ ತುಂಬಿರ್ತಾರೆ. ಸ್ವಲ್ಪ ಅದು ಸ್ವಲ್ಪ ಪೇಯ್ನ್ ಆಗ್ತಿರ್ತೈತಿ. ಟ್ಯಾಬ್ಲೆಟ್ ಕೂಡ ಕೊಟ್ಟಿದ್ದರು. ಒಂದು ಸ್ವಲ್ಪ ಹೊತ್ತು ಅಡ್ಡಾಗಿದ್ದೆ, ಸಿಕ್ಕಾಪಟ್ಟೆ ನೋವಾಗಿತ್ತು ಬಾಯಿ ತೆಗೀದು. ಹೀಗಾಗಿ ಬಾಯಿ ತೆಗೆದು ತೆಗೆದು ಸಿಕ್ಕಾಪಟ್ಟೆ ನೋವಾಗ್ತದೆ, ಹೆಡೇಕ್ ಕೂಡ ಶುರು ಆಗ್ತದೆ, ಹಲ್ಲು ನೋವು ಸಿಕ್ ಕಣ್ಣಿಗೂ ಕೂಡ ಇಫೆಕ್ಟ್ ಆಗ್ತದೆ. ಆದಷ್ಟು ಹಲ್ಲುಗಳನ್ನು ಸೇಫ್ಟಿಯಾಗಿ ನೋಡ್ಕೋಬೇಕು. ಎಷ್ಟೇ ಸೇಫ್ಟಿಯಾಗಿ ನೋಡಿಕೊಂಡು ಕೆಲವೊಬ್ಬರ ಹಲ್ಲೇನೆ ಹಾಗೆ, ಕೆಲವೊಬ್ರ ಹಲ್ಲು ಸ್ಟ್ರಾಂಗ್ ಇರ್ತವೆ, ಇನ್ನು ಕೆಲವೊಂದು ಹಲ್ಲುಗಳು ಒಂದು ಸತಿ ಹುಳುಕ್ ತಿಂದರೆ ಸಾಕು, ಅದು ಪದೇ ಪದೇ ಶುರು ಆಗಿಬಿಡ್ತದೆ. ಕೆಲವೊಬ್ಬರು ಏಜಲ್ಲಿ ದೊಡ್ಡೋರು ಇರೋರಿಗೆ ಬುದ್ಧಿ ಭಾಳ ಇರ್ತದೆ ಅಂತ ತಿಳ್ಕೊಂಡಿರ್ತಾರೆ, ನಾಲೆಜ್ ಪರ್ಸನ್ ಅಂತ ತಿಳ್ಕೊಂಡಿರ್ತಾರೆ. ಬಟ್ ಅದೆಲ್ಲ ತಪ್ಪು. ವಯಸ್ಸಲ್ಲಿ ನಾವು ಸಣ್ಣವರೇ ಆಗಿದ್ದರೂ ಕೂಡ ವಯಸ್ಸಿನ ಬುದ್ಧಿಗೆ ಏನು ವಯಸ್ಸಿನ ಒಂದು ಯಾವುದೇ ರೀತಿ ಅಂತರ ಇಲ್ಲ. ಯಾಕಂದರೆ ಕೆಲವೊಬ್ರು ದೊಡ್ಡೋರು ಇರ್ತಾರೆ, ಅವರಿಗೆ ಯಾವುದೇ ರೀತಿ ನಾಲೆಜ್ ಇರಲ್ಲ. ಅಂದರೆ ಸುಮ್ಮನೆ ಬೆಳೆದು ಎತ್ತರ ಆದರೆ ಸಾಲದು, ಸ್ವಲ್ಪ ಬುದ್ಧಿನೂ ಬೇಕು, ಜನ್ರಲ್ ನಾಲೆಜ್ ಇರಬೇಕು, ವ್ಯಕ್ತಿ ಜೊತೆ ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ನೋವು ಆಗದೆ ಅನ್ ಆಗದೆ ರೀತಿಯಲ್ಲಿ ಮಾತಾಡಬೇಕು ಅನ್ನೋದು ನಾಲೆಜ್ ಇರಬೇಕು, ಮೇನ್ ಪಾಯಿಂಟ್. ನನ್ನ ಪ್ರಕಾರ ಚಿಕ್ಕವರಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಯಾರೇ ಇರಲಿ ಇವತ್ತು ಮರ್ಯಾದೆ ಕೊಟ್ಟು ಮರ್ಯಾದೆ ತೊಗೊಳ್ಳೋದನ್ನು ಕಲಿಬೇಕು. ಮತ್ತು ಯಾರು ಒಳ್ಳೆಯ ರೀತಿ ನಾಲ್ಕು ಮಾತಾಡ್ತಾರೆ, ಬೇರೆಯೊಬ್ಬರಿಗೆ ಮನಸ್ಸಿಗೆ ನೋವು ಆಗ್ಲಾರ್ದಂಗೆ ಮಾತಾಡ್ತಾರಲ್ಲ, ಅವರೇ ದೊಡ್ಡವರು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಕೆಲವೊಂದು ಸಂದರ್ಭದಲ್ಲಿ ಯಾವುದೇ ಒಂದು ಸಿಚುವೇಶನ್ದಲ್ಲಿ ಎಲ್ಲೇ ಒಂದು ಪ್ಲೇಸಸ್ಗೆ ಹೋದಾಗ ಆ ಒಂದು ನಾಲೆಜ್ ಎಲ್ಲರಿಗೂ ಇರೋಂಗಿಲ್ಲ. ಹಾಗಾಗಿ ನನ್ನ ಜೊತೆನೂ ಕೆಲವೊಂದು ಸರ್ತಿ ಈ ರೀತಿ ಇನ್ಸಿಡೆಂಟ್ ಆಗ್ತಿರ್ತಾವೆ. ಸೊ ಮನಸ್ಸಿಗೆ ಬೇಜಾರಾಗ್ತೈತಿ. ಆವಾಗ ನಾನು ತಿಳ್ಕೊತೀನಿ, ಏನಂತ ತಿಳ್ಕೊತೀನಿ ಅಂದರೆ ಅವರಿಗೆ ನಾಲೆಜ್ ಇಲ್ಲ. ಸೊ ಸಿಟ್ಟು ಮಾಡ್ಕೊಳ್ಳೋದ್ರಿಂದ, ಹಗೆ ಸಾಧಿಸೋದ್ರಿಂದ ಯಾವುದೇ ಕೂಡ ಯೂಸ್ ಇಲ್ಲ. ನಾವು ನಮ್ಮಷ್ಟಕ್ಕೆ ನಾವು ಆರಾಮ್ಸೆ ಹೋಗೋಣ, ಅವರಷ್ಟಕ್ಕೆ ಅವರು ಹಗೆ ಸಾಧಿಸ್ತಾನೆ ಹೋಗಲಿ, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ.